ದೈವಾರಾಧಕ ಬಳಗಕ್ಕೆ, ದೈವ ಚಾಕಿರಿಯಲ್ಲಿ ತೊಡಗಿಸಿಕೊಂಡ ಒಂದಷ್ಟು ಪರಿಚಾರಕರಿಗೆ ಕೊಡುವಂತಹ ಗೌರವವನ್ನು ಮಾರುತಿ ಯುವಕ ಮಂಡಲ ಮತ್ತು ಜನಸೇವಾ ಸಂಘ ಈ ದಿನ ಮಾಡಿತು. ಏಕೆ ಇದು ಮುಖ್ಯ ಆಗ್ತದೆ ಅಂತ ಹೇಳಿದರೆ, ಅನೇಕ ದೈವ ಚಾಕಿರಿಯವರು ಇಲ್ಲಿದ್ದಾರೆ. ಇತ್ತೀಚೆಗೆ ಒಬ್ಬರು ಪೂಜೆಯ ಪುರೋಹಿತರೇ ನಮ್ಮ ಮನೆಯ ಹುಡುಗನನ್ನು ನಿಮ್ಮ ಧರ್ಮ ಶಿಕ್ಷಣ ತರಗತಿಗೆ ಹಾಕಬೇಕಾಗಿದೆ ಅಂತ ಹೇಳಿದರು. ನಾನು ಅದಕ್ಕೆ, ಏ ನಿಮಗೆ ಅಗತ್ಯ ಇಲ್ಲಲ್ಲಣ್ಣ, ನಿಮ್ಮ ಮನೆಯಲ್ಲಿ ಸಾಧಾರಣವಾಗಿ ಧರ್ಮ ಶಿಕ್ಷಣದ ಒಂದು ಪ್ರೇರಣೆ ವಾತಾವರಣ ಎಲ್ಲ ಇರ್ತದಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಅವರು ಹೇಳ್ತಾರೆ, ಇಲ್ಲ, ಕುಲವೃತ್ತಿಯೋ ಕುಲಧರ್ಮವೋ ದೇವತಾ ಕಾರ್ಯಗಳೋ ದೈವ ಚಾಕಿರಿಯೋ ಮೊದಲಾದ ಸಂಗತಿಗಳಲ್ಲಿ ಆಧುನಿಕ ಪೀಳಿಗೆಯ ಆಸಕ್ತಿ ಬಹಳ ಕುಂದಿದೆ ಸರ್. ಒಂದು ಕಾಲಕ್ಕೆ ನಮಗದ ಅವಶ್ಯಕತೆ ಇಲ್ಲ ಅಂತ ಅಂದುಕೊಂಡದ್ದು ಇವತ್ತು ಅನಿವಾರ್ಯತೆಗೆ ಬಿದ್ದಿದೆ ಅಂತ ಹೇಳಿದ್ದನ್ನು ನಾನೀಗ ನೆನಪು ಮಾಡ್ಕೊಳ್ತೇನೆ. ಅಂದರೆ ದೈವ ಚಾಕಿರಿ ಎನ್ನುವಂತಹ ಸಾಧನೆ ಎನ್ನುವ ಮಣೆಯಲ್ಲಿ ಗುರುತಿಸಿಕೊಳ್ಳದ ಸೇವೆ ಎನ್ನುವ ಗೌರವಕ್ಕೆ ಪಾತ್ರಗೊಳ್ಳುವಂಥ ಕೆಲಸಕ್ಕೆ ಇವತ್ತು ದೈವದ ಗುರುತಾಗಿಯೋ ಅನಿವಾರ್ಯವೋ ಅಥವಾ ಕುಲ ಪದ್ಧತಿಯಾಗಿಯೋ ಆಯ್ಕೆ ಆಗುವುದನ್ನು ಹೊರತುಪಡಿಸಿ ಸ್ವಯಂ ಆಸಕ್ತಿಯಿಂದ ಒಳಗೊಳ್ಳುವವರು ಬಹಳ ಕಡಿಮೆ. ಇದಕ್ಕೆ ಮುಖ್ಯ ಕಾರಣ ಆ ವೃತ್ತಿಯಲ್ಲಿ, ಆ ಸೇವೆಯಲ್ಲಿ ಭದ್ರತೆ ಇಲ್ಲ ಎಂಬುವಂಥದ್ದು. ಭದ್ರತೆ ಇಲ್ಲ. ಎಂಕಲು ನೇಮ ಕಟ್ಟುವ ಎಂಕಲು ಪಿಲ್ಚಂಡಿ ಸಾನದ ಚಾಕಿರುಡುಲ್ಲ ಎಂಕ್ಲೆಡ್ದು ಬೊಕ್ಕ ಜೋಕುಲಿಂದ ಬರಿಯರಕ್ಕೆ ಏನುಜ್ಜ ದಾಯೆ ಐಕ್ ಫ್ಯೂಚರ್ ಇಜ್ಜಿ, ಸ್ಕೋಪ್ ಇಜ್ಜಿ. ಅಂದರೆ ಯಾವಾಗ ಇಡೀ ಸಂಸ್ಕೃತಿಯ ಗುರುತಾಗಿರುವಂಥ ಒಂದು ವೃತ್ತಿ, ಆರಾಧನೆಯ ನಿವೇದನೆಗೆ ಕಾರಣವಾಗಿರುವ ಒಂದು ಚಿಕಿತ್ಸಕ ಶಕ್ತಿ, ಅವುಗಳಿಗೆ ಪೂರಕವಾದ ಭದ್ರತೆಯ ವಾತಾವರಣ ಸಿಗ್ತದೋ ಆಗ ಅದು ಆಸಕ್ತಿಯ ಕೇಂದ್ರ ಆಗ್ತದೆ ಮತ್ತು ಯುವ ಜನಾಂಗ ಕೂಡ ಆ ಕಡೆಗೆ ಬರುವಂತಹ ಯೋಜನೆ ಯೋಚನೆಗಳು ರೂಪುಗೊಳ್ತದೆ. ಆ ನೆಲೆಯಲ್ಲಿ ಇವತ್ತು ಈ ಮಾರುತಿದ್ವಯ ಸಂಸ್ಥೆಗಳು ಒಂದರ್ಥದಲ್ಲಿ ಬರೀ ವ್ಯಾಘ್ರಚಾಮುಂಡಿ ದೇವಸ್ಥಾನದಲ್ಲಿ ಕೆಲಸ ಮಾಡುವವರಿಗೆಲ್ಲ ಸಮಗ್ರ ತುಳುನಾಡಿನ ಸಾಂಸ್ಕೃತಿಕ ಅಸ್ಮಿತೆಯಾಗಿರುವ ದೈವಾರಾಧನೆಗೆ ಬಹಳ ದೊಡ್ಡ ಬೆರಿತಾಂಗ್ ಬೆರಿಬಲ, ಭದ್ರತೆಯ ಬುನಾದಿಯನ್ನು ಕೊಡುವ ಕೆಲಸ ಮಾಡಿದೆ ಎಂಬುದು ನನ್ನ ಅಂಬೋಣ. ಅದಕ್ಕಾಗಿ ನಾವು ಈ ಕೆಲಸಕ್ಕೋಸ್ಕರ ಅವರನ್ನೊಂದು ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕು. ಪ್ರಶಾಂತ್ ಅಣ್ಣನ ಸ್ವಾಗತ, ಕಪಿಲಣ್ಣನ ವರದಿ, ಇಬ್ಬರಲ್ಲೂ ನಾನು ಗಮನಿಸಿದ್ದು ಧ್ವನಿಯಲ್ಲಿರುವ ಅಭಿಮಾನ ಮತ್ತು ಹೆಮ್ಮೆ, ನಿರ್ಬಿಡೆ, ಒಂದು ಒಂದು ಗೌರವ, ಒಳಗಿಂದ ಸ್ವಾಭಿಮಾನದ ಕೆಚ್ಚೆದೆ, ಇದೆಲ್ಲವೂ ಬಹಳ ಪ್ರೇರಕವಾಗಿ ಬಿಡು ನುಡಿಯನ್ನು ಅವರು ಹೇಳಿದರು. ಕಾರಣ, ಕೆಲಸ ಮಾಡಿದ ನಂತರ ಮಾತ್ರ ಎದೆ ಮುಟ್ಟಿ ಮಾತನಾಡುವ ಧೈರ್ಯ ಬರುವುದು. ಬಹುಶಃ ಮಾರುತಿ ಯುವಕ ಮಂಡಲ, ನಾನೇ ಉಳ್ಳಾಳದ ಜೊತೆ ಒಡನಾಟ ಮತ್ತು ಉಳ್ಳಾಳವನ್ನು ಬೆಕ್ಕಸ ಬೆರಗಿನಿಂದ ನೋಡ್ತಾ ಬಂದವನಾದ ಕಾರಣ ಮಾರುತಿ ಯುವಕ ಮಂಡಲವೋ ಯುವಜನ ಸಂಘದೋ ಮತ್ತು ಈ ಸುತ್ತಮುತ್ತ ಇರುವ ಸಂಸ್ಥೆಗಳ ಕೆಲಸಗಳು ನನಗೊತ್ತಿದೆ. ಸುಮ್ಮನೆ ಅಂದುಕೊಳ್ಳಿ ನೋಡಿ, ಈಗಲೇ ನಾವು ಇಷ್ಟೆಲ್ಲ ಸುತ್ತಮುತ್ತ ಇರುವ ಸಂಸ್ಥೆಗಳ ಮಧ್ಯೆ ಅನನ್ಯ ಮತ್ತು ಅನ್ಯತ್ರ ಅಲಭ್ಯ ಎನ್ನಬಹುದಾದ ಕೆಲವು ಕೆಲಸಗಳಿಂದ, ಸಾಧನೆಗಳಿಂದ, ಇನ್ನೊಬ್ಬರು ಮುಟ್ಟಿ ಮುರಿದು ಜೀರ್ಣಿಸಲಿಕ್ಕೆ ಸಾಧ್ಯ ಇರುವಂತಹ ಕೆಲಸಗಳಿಂದ ನಾವು ಈ ಕಾಲಕ್ಕೂ ಮಾರುತಿ ಯುವಕ ಮಂಡಲ ಅಥವಾ ಮಾರುತಿ ಜನಸೇವಾ ಸಂಘವನ್ನು ಪ್ರತ್ಯೇಕವಾಗಿ ವಿಶೇಷವಾಗಿ ಗುರುತಿಸ್ತೇವೆ. ಅಂದರೆ ಆ ಕಾಲದಲ್ಲಿ ಹದಿನಾರು ಹದಿನೇಳನೇ ಶತಮಾನದಲ್ಲಿ ಏಕೆ ಅಬ್ಬಕ್ಕ ಮೊಗವೀರರನ್ನೇ ತನ್ನ ಸಹಬಲವಾಗಿ ಆಯ್ಕೆ ಮಾಡಿಕೊಂಡರು ಎನ್ನುವುದಕ್ಕೆ ಇದು ಸಾಕ್ಷಿ. ಚೆನ್ನಮರಕಾಲ ಮರೆಯಬಾರದು. ನಾನು ಯಾವತ್ತೂ ಒಂದು ವಿಷಾದದ ಮಾತನ್ನು ಹೇಳುವುದಿದೆ. ಅಬ್ಬಕ್ಕನನ್ನು ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎನ್ನುವ ಪರಿಗಣನೆಗೆ ಇತ್ತೀಚೆಗೆ ಮತ್ತೆ ಮತ್ತೆ ಮುಖವಾಹಿನಿಗೆ ತರುವ ಪ್ರಯತ್ನ ಆಗ್ತಾ ಇದೆ. ಆದರೆ ನನ್ನ ಪ್ರಕಾರ ಅಬ್ಬಕ್ಕನಿಗೆ ಮಾತ್ರ ಸ್ವತಂತ್ರ ಚರಿತ್ರೆ ಇರುವಂಥದ್ದಲ್ಲ, ಅಬ್ಬಕ್ಕನ ಜೊತೆಗಿದ್ದ ಅನೇಕರಿಗೆ ಒಂದು ಸಾಂಸ್ಕೃತಿಕವಾದ ಚರಿತ್ರೆಗಳಿವೆ. ನೀವು ಕಲ್ಯಾಣ ಸ್ವಾಮಿ ಎನ್ನುವಂತಹ ಒಬ್ಬ ಜನಪದ ವೀರನನ್ನು ನೋಡಿದರೆ ಅದೇ ಐತಿಹಾಸಿಕ ವೀರನ ಜೊತೆಗಿದ್ದಂಥ ಉಪ್ಪಿನಂಗಡಿ ಮಂಜ ಎನ್ನುವವನು ಮಾಡಿದ ಕಾರ್ಯ ಸಾಧನೆ ಕೂಡ ಬಹಳ ಮಹತ್ವದ್ದೇ. ನಮ್ಮ ವಿದ್ಯಾರ್ಥಿಗಳಿಗೆ ಇತಿ ಇತಿಹಾಸದಲ್ಲಿ ಪಾಠವಾಗಿ ಇಲ್ಲ ಬಿಡಿ. ನನ್ನ ಪ್ರಕಾರ ನೂದೊಕ್ಕೆಲು ಈ ಮೊಗವೀರ ಸಮುದಾಯ ಆಗಿರಲಿ ಅಥವಾ ಉಳ್ಳಾಳ ಮೊಗವೀರಪಟ್ಟಣದ ಸಮುದಾಯ ಆಗಿರಲಿ, ಅಬ್ಬಕ್ಕನ ಹಾಗೆ ಈ ಸಮುದಾಯದ ಮೊಗವೀರದ ಸಾಂಸ್ಕೃತಿಕ ಗುರುತಾಗಿರುವ ಚೆನ್ನಮರಕಾಲರನ್ನು ಎತ್ತರಿಸುವ ಕೆಲಸ ಮಾಡಬೇಕು. ಅದು ಕಟ್ಟಡಕ್ಕೆ ಹೆಸರಿಟ್ಟೋ ದಾರಿಗೆ ಹೆಸರಿಟ್ಟೋ ಹಬ್ಬಕ್ಕೋತ್ಸವ ಆಗುವ ಒಂದು ದ್ವಾರಕ್ಕೆ ಮಾತ್ರ ಚೆನ್ನಮರ ಮರಕಾಲ ದ್ವಾರ ಎನ್ನುವುದಕ್ಕಿಂತಲೂ ಇವತ್ತು ಅಂತಹದ್ದೇ ಕೆಚ್ಚೆದೆಯ ವೀರರು ಮೂಡುವ ಹಾಗೆ ಆ ಉಳ್ಳಾಳದ ಕಡಲ ಕಿನಾರೆಯಲ್ಲಿ ಬೆಂಕಿಯ ದೊಂದಿಯ ಸವಾರಿಯನ್ನು ಮಾಡಿದ ಏಕೈಕ ಐಡಿಯಾ, ಆ ಉಪಾಯ ಅಬ್ಬಕ್ಕನಿಗೂ ಸ್ವತಃ ಹೊಳೆಯಲಿಲ್ಲ. ಅದು ಚೆನ್ನಮರಕಾಲ ಕೊಟ್ಟಂತಹ. ಇಡೀ ಸಮುದ್ರದಿಂದ ದಡ ಸೇರುವುದಕ್ಕಿಂತ ಮೊದಲು ನದಿ ಸಮುದ್ರದ ನೀರಿನ ಮಧ್ಯೆ ಸಾರ ಸಾರ ಎತ್ತೆತ್ತ ಕತೆತ್ತ ಪಡವುಲು, ಪಡವಂದರೆ ದೊಡ್ಡ ಹಡಗು ಅಂತ ಅರ್ಥ, ಆ ಪಡವು ಅಲ್ಲೇ ಮುಳುಗಿ ಹೋಗಿ ಅವರಿಗೆ ಊರ ಸ್ಪರ್ಶವೇ ಆಗದ ಹಾಗೆ ಮಾಡುವಂತಹ ಅಪರೂಪವಾದ ಕಡಲ ತಂತ್ರ ಹೊಳೆದದ್ದು ಅದು ಚೆನ್ನಮರಕಲ್ಲನಿಗೆ ಮಾತ್ರ. ಹಾಗಾಗಿ ಅವನಿಗೆ ಸೂಚಿಸಬಹುದಾದ ಗೌರವ ಮತ್ತು ಶಾಶ್ವತವಾಗಿ ಗುರುತುಗಳನ್ನು ಮಾಡುವ ಅಗತ್ಯ ಇದೆ. ಬಹುಶಃ ಮಾರುತಿ ಯುವಕ ಮಂಡಳಿ ಇದರ ಬಗ್ಗೆ ಆಸಕ್ತಿ ವಹಿಸಿದರೆ ಒಳ್ಳೆಯದು.